Hello everyone, welcome to my channel. ಇವತ್ತು ನಾನು ನಿಮಗೆ ಸಾಫ್ಟಾಗಿರುವಂಥ ಲೇಯರ್ ಪರೋಟಾನ ಮನೆಯಲ್ಲೇ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನನ್ನ ವಿಡಿಯೋನ ನೋಡಲಿಕ್ಕೆ ಈಸಿ ಆಗುತ್ತೆ. ಒಂದು ಸಲ ಚಾನಲ್ನ ವಿಸಿಟ್ ಮಾಡಿ ಬೇರೆ ರೆಸಿಪೀಸನ್ನು ಚೆಕ್ ಮಾಡಿ. ಇವಾಗ ಸೂಪರ್ ಸಾಫ್ಟಾಗಿರುವಂಥ ಲೇಯರ್ ಪರೋಟಾನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ಇಲ್ಲಿ ನಾನು ಒಂದು ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಮೆಂಬರ್ಸ್ ಇದ್ದೀರಾ ನೋಡಿ, ಅದರ ಮೇಲೆ ಮಾಡ್ಕೊಳ್ಳಿ. ಇಲ್ಲಿ ನನಗೆ ಒಂದು ಬೌಲ್ಗೆ ಏಯ್ಟ್ ಪರೋಟ ರೆಡಿಯಾಗಿತ್ತು. ಈ ಹಿಟ್ಟಿಗೆ ನಾನು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಸಕ್ಕರೆ, ಕಲರ್ಫುಲ್ಲಾಗಿ ಬರಲಿ ಪರೋಟ ಅಂತೇಳಿ ಸಕ್ಕರೆ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನಗಿಂತ ಮೆತ್ತಗಿರಬೇಕಿದು, ಅಷ್ಟು ಮೆತ್ತಗೆ ನೀವು ಇದನ್ನು ಕಲಿಸ್ಕೊಳ್ಳಿ. ಕೈಯಿಂದನೇ ನೀಟಾಗಿ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟಿನಗಿಂತ ಹಿಟ್ಟು ಸ್ವಲ್ಪ ಮೆತ್ತಗಿರಬೇಕಿದು. ಆ ರೀತಿ ಇದನ್ನು ಗಂಟಿಲ್ಲದೆ ಇರೋ ಥರ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ ತೋರಿಸ್ತೀನಲ್ಲ, ಇಷ್ಟು ಮೆತ್ತಗಿದ್ರೆ ಸಾಕು. ಇದಕ್ಕೆ ನಾನು ಏನು ಮಾಡ್ತೀನಿ, ಎಣ್ಣೆನ ಹಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ನೆನೆಯಲಿಕ್ಕೆ ಬಿಡ್ತೀನಿ. ಹಿಟ್ಟು ನೆಂದಷ್ಟು ಸಾಫ್ಟ್ ಆಗುತ್ತೆ, ಪರೋಟ ಕೂಡ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಒಂದು ಸ್ಪೂನಷ್ಟು ಕಂಪ್ಲೀಟಾಗಿ ಎಣ್ಣೆನ ಹಾಕಿ ಚೆನ್ನಾಗಿ ಮತ್ತೆ ಒಂದು ಸಲ ಕಲಸಿ ಒಂದು ಅರ್ಧ ಗಂಟೆ ಇದನ್ನು ನಾನು ನೆನೆಲಿಕ್ಕೆ ಬಿಡ್ತೀನಿ. ಭಾಳ ಅಲ್ಲಾದರೂ ಒಂದು ಅರ್ಧ ಗಂಟೆ ಆದರೂ ನೆನೆಸ್ಕೊಳ್ಳಿ. ನೋಡಿ ಇವಾಗ ಹಿಟ್ಟು ಎಷ್ಟು ಸಾಫ್ಟಾಗಿ ಬಂದಿದೆ, ನೆಂದ ಮೇಲೆ ಇದು ತೋರಿಸ್ತಾ ಇರೋದು ತುಂಬಾ ಸಾಫ್ಟಾಗಿ ಬಂದಿದೆ. ಆಮೇಲೆ ಇದನ್ನು ಮತ್ತೆ ಒಂದು ಸಲ ನಾವು ನಾದ್ಕೋಬೇಕಾಗತ್ತೆ. ನೆಂದ ಮೇಲೆ ಮತ್ತೆ ಒಂದು ಸಲ ಇದನ್ನು ನಾದ್ಕೊಂಡು ನಮಗೆ ಯಾವ ರೀತಿ ಎಷ್ಟೆಷ್ಟು ಸೈಜ್ ಬೇಕು ಅಂತ ನೋಡ್ಕೊಂಡು ಅಷ್ಟಷ್ಟು ಸೈಜ್ಗೆ ಚಿಕ್ಕ ಚಿಕ್ಕದು ಉಂಡೆ ಉಂಡೆ ಥರ ಈ ಹಿಟ್ಟನ್ನು ನಾವು ಹರಿದಿಟ್ಕೋಬೇಕಾಗತ್ತೆ ಪರೋಟನ ಮಾಡಲಿಕ್ಕೆ. ನೀವು ನಾರ್ಮಲ್ ಚಪಾತಿ ಮಾಡೋಕ್ಕೆ ಹಿಟ್ಟು ತೊಗೋತಿರಲ್ಲ, ಅದಕ್ಕಿಂತ ಸ್ವಲ್ಪ ಹಿಟ್ಟನ್ನು ಜಾಸ್ತಿ ತೊಗೊಳ್ಳಿ, ಚಪಾತಿ ಹಿಟ್ಟಿನಿಗಿಂತ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಈ ಥರ ಎಲ್ಲದನ್ನು ನಾನು ಉಂಡೆ ಉಂಡೆ ಥರ ಮಾಡಿ ಇಟ್ಕೊಳ್ತೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ ಈ ಪರೋಟ. ನಾವು ಹಾಫ್ ಆ್ಯನ್ ಅವರ್ ನೆನೆಸಿಟ್ಟಿರೋದ್ರಿಂದ ಮತ್ತು ಹಿಟ್ಟನ್ನು ಕೂಡ ಸ್ಮೂತಾಗಿ ಕಲಸಿರೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ಮನೆಯಲ್ಲಿ ಯಾವುದಾದ್ರೂ ಗ್ರೇವಿ ಥರ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಚಪಾತಿ ರೊಟ್ಟಿ ತಿಂದು ಬೇಜಾರಾದಾಗ ಮನೆಯಲ್ಲಿ ಸಿಂಪಲ್ಲಾಗಿ ಈ ಥರ ಮಾಡ್ಕೊಳ್ಳಿ. ಇವಾಗ ನಾನೇನು ತಗೊಂಡಿರ್ತೀನಲ್ಲ ಆ ಹಿಟ್ಟಿಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಇದನ್ನು ನಾವು ಲಟ್ಟಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಹಿಟ್ಟನ್ನೇ ಹಾಕ್ಕೊಳ್ತಾ ಇದ್ದೀನಿ, ನೀವು ಬೇಕಿದ್ರೆ ಎಣ್ಣೆ ಕೂಡ ಹಾಕ್ಕೊಂಡು ಲಟ್ಟಿಸ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಲಟ್ಟಿಸ್ಕೊಂಡ್ರೆ ಈ ಥರ ಎತ್ತಿ ಎತ್ತಿ ಹಾಕೋಕ್ಕಾಗಲ್ಲ, ಎದೆ ಹಿಟ್ಟು ಹಾಕಿ ಲಟ್ಟಿಸ್ಕೊಂಡ್ರೆ ಎತ್ತಿ ಹಾಕೋ ಆರಾಮ ಹಾಕ್ಕೋಬೋದು ಅಂತ ನಾನು ಹಿಟ್ಟನ್ನು ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ನೀವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಫಸ್ಟ್ ಸ್ಟೇಜ್ ಇದೆ.
ಇದನ್ನು ಲಟ್ಟಿಸ್ಕೊಂಡು ಆದಮೇಲೆ ನಾವೇನು ಮಾಡಬೇಕು, ಲೇಯರ್ ಪರೋಟ ಮಾಡ್ತಿರೋದ್ರಿಂದ ಈ ಇದನ್ನು ಇದ್ರ ಮೇಲೆ ನಾನು ಮತ್ತೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಉದುರಿಸ್ತಾ ಇದ್ದೀನಿ. ಅಂದರೆ ಮೇಲೆ ಮೇಲೆ ಅಂಟ್ಕೋಬಾರ್ದು ಅಂತೇಳಿ ಈ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡು ಚಿಕ್ಕ ಚಿಕ್ಕ ಲೇಯರ್ ಥರ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ತುಂಬಾ ತೆಳ್ಳಗೆ ಕಟ್ ಮಾಡ್ಕೊತ ಹೋಗಿ, ಹಂಗಂದರೆ ನಮಗೆ ಲೇಯರ್ಸ್ ಚೆನ್ನಾಗಿ ಬರುತ್ತೆ. ತೀರ ದಪ್ಪ ದಪ್ಪ ಅಗಲ ಅಗಲ ಕಟ್ ಮಾಡ್ಕೊಂಬಿಟ್ರೆ ಲೇಯರ್ಸ್ ಅಷ್ಟೊಂದು ಬರಲ್ಲ, ಸ್ವಲ್ಪ ಕ ಬರುತ್ತೆ ಬರುತ್ತೆ ಮತ್ತು ನಾವು ಎಷ್ಟು ದಪ್ಪ ಎಷ್ಟು ಲೇಯರ್ನ ಮಾಡ್ಕೊಂಡಿರ್ತೀವೋ ಅಷ್ಟು ಬರುತ್ತೆ ಅಷ್ಟೇ. ಹಾಗಾಗಿ ನಾನು ಇದನ್ನು ತೆಳ್ಳಗೆ ಕಟ್ ಮಾಡ್ಕೊಂಬಿಟ್ಟು ಈ ಥರ ಒಂದರ ಮೇಲೆ ಒಂದು ಒಂದರ ಮೇಲೆ ಒಂದು ಹಾಕ್ಕೊಳ್ತಾ ಹೋಗ್ತೀನಿ. ಇದನ್ನು ಮೇಲೆ ಹಿಟ್ಟು ಉದುರಿಸಿರೋದ್ರಿಂದ ಕೆಳಗಡೆ ಕೂಡ ಹಿಟ್ಟು ಉದುರಿಸಿರೋದ್ರಿಂದ ಅಷ್ಟೊಂದೇನು ಕಷ್ಟ ಆಗಲ್ಲ ತೆಗಿಲಿಕ್ಕೆ. ಮಧ್ಯೆ ಮಾತ್ರ ಸ್ವಲ್ಪ ಅಂಟ್ಕೊಂಡ್ಬಿಟ್ಟಿರುತ್ತೆ, ಯಾಕಂದರೆ ಭಾಳ ಲಟ್ಸಿರ್ತೀವಲ್ವ ಮಧ್ಯೆ, ಹಾಗಾಗಿ ಸ್ವಲ್ಪ ಅಂಟಿರುತ್ತೆ. ಬಟ್ ನಿಧಾನಕ್ಕೆ ಇದನ್ನು ನೀವು ತಕ್ಕೊಂತ ತೀರಾ ಪ್ರೆಷರ್ ಹಾಕಿ ಒತ್ತಿ ಒತ್ತಿ ತೆಗಿಬೇಡಿ, ಆ ಥರ ತೆಗೆದುಬಿಟ್ರೆ ಲೇಯರ್ಸ್ ಬರೋದಿಲ್ಲ. ಹಾಗಾಗಿ ನೋಡಿ ಇವಾಗ ಇದಿಷ್ಟನ್ನು ರೆಡಿ ಆದಮೇಲೆ ನಾನು ಇದನ್ನು ಒಂದು ರೋಲ್ ಥರ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ಎಣ್ಣೆಯಲ್ಲಿ ನೆನೆಸ್ಕೊಳ್ಬೇಕು. ಎಲ್ಲವನ್ನು ಇದೇ ರೀತಿ ಮಾಡಿಕೊಂಡು ಫಸ್ಟಿಗೆ ಎಣ್ಣೆ ಒಂದು ಪ್ಲೇಟ್ಗೆ ಎಣ್ಣೆನ ಹಾಕ್ಕೊಂಬಿಟ್ಟು ಅದ್ರ ಒಳಗೆ ಇಡ್ತಾ ಬನ್ನಿ ನೀವು. ಆಮೇಲೆ ಒಂದೇ ಸಲನೇ ನೀವು ಚಪಾತಿ ಥರ ಇದನ್ನು ಲಟ್ಟಿಸ್ಕೋಬೋದು. ನೋಡಿ ಈ ಥರ ರೋಲ್ ಮಾಡ್ಕೋಬೇಕಾಗುತ್ತೆ. ತೀರಾ ಪ್ರೆಷರ್ ಹಾಕೋಕ್ಕೆ ಹೋಗಬೇಡಿ, ಲೈಟ್ ಲೈಟಾಗಿ ಇದನ್ನು ಮಾಡ್ಕೊತ ಹೋಗಿ. ಇಷ್ಟನ್ನು ಮಾಡಿಕೊಂಡು ನೋಡಿ ಈ ಥರ ಪ್ಲೇಟಲ್ಲಿ ನಾನು ಇದನ್ನು ನೆನೆ ಇಟ್ಟಿದ್ದೀನಿ. ಕೆಳಗಡೆ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಮೇಲೆ ಇದನ್ನು ಹಾಕ್ಕೊಂಡು ನೆನೆ ಇಟ್ಟಿದ್ದೀನಿ. ಆಮೇಲೆ ಇದನ್ನು ನಾವು ನಿಧಾನಕ್ಕೆ ತೀರಾ ಪ್ರೆಷರ್ ಹಾಕದೆ ನಿಧಾನಕ್ಕೆ ಇದನ್ನು ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಇದನ್ನು ಲಟ್ಟಿಸ್ಕೋಬೋದು. ಕೆಲವರು ಈ ಬನ್ ಪರೋಟ ಅಂತಂದೇಳಿ ದಪ್ಪ ಲಟ್ಟಿಸ್ಕೊಂಡು ಮಾಡ್ಕೋತಾರೆ. ಇದರಿಂದ ಏನಾಗುತ್ತೆ, ಒಳಗಡೆ ಹಿಟ್ಟು ಅಷ್ಟೊಂದು ಲೇಯರ್ಸ್ ಮಾತ್ರ ಸಖತ್ತಾಗಿ ಬರುತ್ತೆ ಅದರಲ್ಲಿ, ಬಟ್ ಹಿಟ್ಟು ಅಷ್ಟೊಂದು ಬೇಯಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಲೇಯರ್ಸ್ ಕಡಿಮೆ ಬಂದರೂ ಪರವಾಗಿಲ್ಲ, ಚೆನ್ನಾಗಿ ಬೇಯಬೇಕು ಅನ್ನೋ ಕಾರಣಕ್ಕೆ ಇದನ್ನು ನಾನು ತೀರಾ ದಪ್ಪಗೆ ಲಟ್ಸ್ಕೊಳಕ್ಕೆ ಹೋಗಲ್ಲ, ಮೀಡಿಯಮ್ಮಾಗಿ ಇದನ್ನು ಲಟ್ಟಿಸ್ಕೊಂಡು ಒಂದು ತವಾಗೆ ಹಾಕಿ ಎಣ್ಣೆನ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ, ಹಂಗಂದರೆ ಲೇಯರ್ ಲೇಯರ್ ಬಿಡ್ತಾ ಹೋಗುತ್ತೆ, ಬೆಂದಂಗಿಲ್ಲ ಬೆಂದಂಗಿಲ್ಲ ಲೇಯರ್ ಬಿಡ್ತಾ ಹೋಗುತ್ತೆ. ಇವಾಗ ನೋಡಿ ಹಿಂದೆ ಮುಂದೆ ಹಾಕ್ಕೊಂಡು ಸೈಡ್ ಎಡ್ಜಸ್ಸಲ್ಲಿ ಕೂಡ ಅಷ್ಟೇ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ಕೊಳ್ಳಿ. ದಪ್ಪ ಇರೋದ್ರಿಂದ ಬೇಯೋಕ್ಕೆ ಟೈಮ್ ತೊಗೊಳುತ್ತೆ. ನೋಡಿ ಬೆಂದಂಗೆಲ್ಲ ಲೇಯರ್ ಥರ ಲೇಯರ್ ಥರ ಕಾಣಿಸ್ತಾ ಹೋಗುತ್ತೆ. ತುಂಬಾ ಸಾಫ್ಟಾಗಿರುತ್ತೆ ಇದು ಪರೋಟ. ಟೇಸ್ಟ್ ಕೂಡ ಅಷ್ಟೇ ಹೇಳಿದ್ನಲ್ಲ, ಯಾವುದಾದ್ರೂ ಒಂದು ಪನ್ನೀರ್ ಗ್ರೇವಿ, ಕ್ಯಾಪ್ಸಿಕಮ್ ಗ್ರೇವಿ ಈ ಥರ ಯಾವುದಾದ್ರೂ ಒಂದು ಗ್ರೇವಿನ ಮಾಡಿಕೊಂಡು ಅದ್ರ ಜೊತೆ ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನೀವು ಕೂಡ ಇದನ್ನು ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನನ್ನ ವಿಡಿಯೋನ ನೋಡಲಿಕ್ಕೆ ಈಸಿ ಆಗುತ್ತೆ. ಸೂಪರ್ ಸಾಫ್ಟಾಗಿರೋ ಅಂತಹ ಲೇಯರ್ ಪರೋಟನ ನೀವು ಕೂಡ ಮಾಡಿಕೊಂಡು ಎಂಜಾಯ್ ಮಾಡಿ. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇನ್ನು ಒಳ್ಳೆ ಒಳ್ಳೆ ರೆಸಿಪೀಸ್ನೇ ನಾನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲೇಯರ್ ಪರೋಟ ರೆಡಿಯಾಗಿದೆ. ಮಾಡಿಕೊಂಡು ಎಂಜಾಯ್ ಮಾಡಿ. Thanks for watching.